ಹರಪನಹಳ್ಳಿ ತಾಲೂಕಿನ ಚಿಗಟೇರಿ ಗ್ರಾಮದ ಡ್ಯಾಫೋಡಿಲ್ಸ್ ಇಂಗ್ಲಿಷ್ ಶಾಲೆಯಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನ ದೀಪ ಬೆಳಗಿಸುವ ಮೂಲಕ ಡ್ಯಾಫೋಡಿಲ್ಸ್ ಸಂಸ್ಥೆಯ ಅಧ್ಯಕ್ಷರಾದ ಅಕ್ಷಯ್ ಮುದೇನೂರು ಹಾಗೂ ಎನ್ಎ ವಾಗೇಶ್ ಬಿಆರ್ಪಿ ಉದ್ಘಾಟನೆ ಮಾಡಿದ್ರು. ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನ ಸಿಆರ್ಪಿಎಚ್ ಮಂಜುನಾಥ್ ಮಾಡಿದ್ರು. ಮಕ್ಕಳಲ್ಲಿನ ಪ್ರತಿಭೆಯನ್ನ ಹೊರಹಾಕುವ ಪ್ರಯತ್ನದ ಸಾರವೇ ಪ್ರತಿಭಾ ಕಾರಂಜಿಯಾಗಿದೆ. ಹಾಗೆ ಮಕ್ಕಳ ಪ್ರತಿಭೆಯನ್ನ ಗುರುತಿಸಿ ಉತ್ತಮವಾದ ತೀರ್ಪು ನೀಡಿ ಅಂತ ಸಲಹೆ ನೀಡಿದ್ರು. ಇನ್ನು ಪ್ರತಿಭಾ ಕಾರಂಜಿಯಲ್ಲಿ ಮಕ್ಕಳು ವಿವಿಧ ವೇಷಭೂಷಣಗಳ ಮೂಲಕ ಭಕ್ತಿ ಭಾವಗೀತೆಗಳೊಂದಿಗೆ ಎಲ್ಲರನ್ನ ಮನರಂಜಿಸಿದ್ರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಅಧ್ಯಕ್ಷರಾದ ಎಂ ಪ್ರಭು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಉಪಾಧ್ಯಕ್ಷರಾದ ಎಸ್ ರಾಮಪ್ಪ, ಪ್ರಧಾನ ಕಾರ್ಯದರ್ಶಿಗಳಾದ ಟಿ ರಾಜ್ಕುಮಾರ್ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಪತ್ತಿನ ಸಂಘ ಮಾಜಿ ಅಧ್ಯಕ್ಷರಾದ ಬಿ ಚಂದ್ರಮೌಳಿ, ಹಾಲಿ ನಿರ್ದೇಶಕರು ಹರಪನಹಳ್ಳಿ ಮೈದೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಿ ಚಂದ್ರಪ್ಪ ಬಾವಿಹಳ್ಳಿ, ಚಿಗಟೇರಿ ಕ್ಲಸ್ಟರ್ ಮಟ್ಟದ ಎಲ್ಲಾ ಶಾಲಾ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು, ಮಹಿಳಾ ಶಿಕ್ಷಕಿಯರು, ಮಕ್ಕಳು ಭಾಗವಹಿಸಿದರು. ವರದಿ Prabhu K, A B News Kannada bureau ಮುಖ್ಯಸ್ಥರು, ವಿಜಯನಗರ ಜಿಲ್ಲೆ.
ಉದ್ಘಾಟನೆಯ ನುಡಿಗಳನ್ನು ಆಡಿರ್ತಕ್ಕಂಥ ನಮ್ಮ ಬಿ ಆರ್ ಪಿ ಸರ್ ಆಗಿರ್ತಕ್ಕಂಥ ವಾಗಿ ಸರ್ ಅವರೇ, ಹಾಗೆ ಈ ಕ್ಲಸ್ಟರ್ನ ಸಹ ಶಿಕ್ಷಕರುಗಳೇ, ಈ ದಿನ ಎರಡ್ ಸಾವಿರದ ಇಪ್ಪತ್ತೈದು.
ಮಕ್ಕಳ ಪ್ರತಿಭೆ ಎಲ್ಲೆಡೆ ಹರಳಲಿ, ಕಲೆಯು ದೀಪದಿಂದ ಶುರುವಾಗಲಿ. ಇಂದಿನ
ಹಗ್ಗ ಬಲಗೈ ಹಿಡಿದೇನ, ಅಪ್ಪ ಹೊಸದ ಹೊಸ ಹಗ್ಗ ಬಲಗೈ ಹಿಡಿದೇನ.
ನುಡಿಯನ್ನ ತಮ್ಮ ಬಳಿ ನಾನು ಒಂದೆರಡು ಮಾತುಗಳನ್ನ ಆಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರತಿಭಾ ಕಾರಂಜಿ ಕಲೋತ್ಸವ ಕಾರ್ಯಕ್ರಮವನ್ನ ನಮಗೆ ಇಲಾಖೆಯಿಂದ ಹದಿನೇಳನೇ ತಾರೀಕು ಈ ಒಂದು ಕಾರ್ಯಕ್ರಮವನ್ನ ನಡೆಸಬೇಕು ಅಂತ ಬರೀ ಕೊಟ್ರೆ ಮೇಲ್ಗಡೆ ಬನ್ನಿ, ಎಲ್ಲ ಮುಖ್ಯಗಳು ಸ್ಟೇಜ್ ಮೇಲೆ ಬನ್ನಿ. ಆ, ಆಯೋಜನೆ.
ಹೊರಹೊಮ್ಮಬೇಕಾದ್ರೆ ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆ. ಅದಕ್ಕೆ ಪ್ರತಿಯೊಬ್ಬ ವಿದ್ಯಾರ್ಥಿ ಬರೀ ಓದೋದ್ರ ಜೊತೆಗೆ ಈ ಸಾಂಸ್ಕೃತಿಕವಾಗಿರ್ತಕ್ಕಂಥ ಚಟುವಟಿಕೆಗಳನ್ನ ಮೈಗೂಡಿಸ್ಕೊಂಡ್ರೆ ಆ ವ್ಯಕ್ತಿ ಉನ್ನತವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಈ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ಕ್ರೀಡೆನೂ ಒಂದು ಮುಖ್ಯ. ಬರೇ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ಇದೊಂದೇ ಅಲ್ಲ, ಕ್ರೀಡೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮೈಗೂಡಿಸಿಕೊಂಡಲ್ಲಿ ಸಮಾಜ.
ಅಧ್ಯಕ್ಷೀಯ ನುಡಿ ಹೇಳಬೇಕು ಅನ್ನೋ ಕಾರಣಕ್ಕೆ ಎರಡೇ ಮಾತುಗಳಲ್ಲಿ ನನ್ನ ಮಾತುಗಳನ್ನ ಮುಗಿಸಿ ಮುಂದಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡೋದಕ್ಕೆ ಅನುವು ಮಾಡಿಕೊಡ್ತೀನಿ. ಪ್ರತಿಭೆ ಪ್ರತಿಭೆ ಅಂದ್ರೆ ಏನು? ಇಂಗ್ಲಿಷ್ನಲ್ಲಿ ಟ್ಯಾಲೆಂಟ್ ಅಂತೀವಿ, ಕನ್ನಡದಲ್ಲಿ ಪ್ರತಿಭೆ ಅಂತೀವಿ. ಪ್ರತಿಭೆ ಅಂತಕ್ಕಂಥದ್ದು ನೈಸರ್ಗಿಕವಾಗಿ.
A P F Ramesh sir ಅವರು ವೇದಿಕೆ ಬರಬೇಕು, ಬೇಗ ಬರಪ್ಪ.